Hi viewers, welcome to Amritha's world. ನಾನಿವತ್ತು ಹಾಗಲಕಾಯಿ ಮೆಣಸ್ಕಾಯಿ ತುಂಬ ಸೂಪರಾಗಿ ತುಂಬ ಟೇಸ್ಟಲ್ಲಿ ಹೇಗೆ ಮಾಡೋದು ಅಂತೇಳಿ ಹೇಳಲಿಕ್ಕೆ ಬಂದಿದ್ದೇನೆ. ನಾನಿಲ್ಲಿ ಒಂದು ಹಾಗಲಕಾಯಿ ತಗೊಂಡಿದ್ದೇನೆ. ಇದನ್ನು ನಮಗೆ ಚಿಕ್ಕದಾಗಿ ಹೆಚ್ಚಿಕೊಳ್ಬೇಕು. ಅದಕ್ಕೆ ಬೇಕಾಗಿ ಕಟ್ ಮಾಡಿಕೊಂಡು ಅದರ ಬೀಜ ತೆಗಿಬೇಕು ಈ ರೀತಿ. ಇನ್ನಿದನ್ನು ಚಿಕ್ಕ ತುಂಡುಗಳಾಗಿ ಮಾಡಿಕೊಳ್ಳುವ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನಿದರ ಕಹಿ ಹೋಗಲಿಕ್ಕೆ ಬೇಕಾಗಿ ಇದಕ್ಕೆ ಹುಣಸೆ ಹುಳಿ ಮತ್ತು ಉಪ್ಪು ಮಿಕ್ಸ್ ಮಾಡಿ ಇಡಬೇಕು. ಅದಕ್ಕೆ ನಾನಿಲ್ಲಿ ಒಂದು 2 ಪುಳಿಂಗಟೆಯಷ್ಟು ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಇದನ್ನು ಇದಕ್ಕೆ ಸೇರಿಸುವ. ಇನ್ನು 1 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸುವ. ಈ ರೀತಿ ಕಲ್ಲುಪ್ಪಾದರೂ ತೊಂದರೆ ಇಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಿಂದಲೇ ಹುಳಿಯನ್ನು ಕಿವುಚಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕಡಿಮೆ ಅಂದರೆ ಒಂದು 10 ನಿಮಿಷ ಆದರೂ ಇಡಬೇಕು. ಅರ್ಧ ಗಂಟೆ ಇಟ್ಟರೂ ತೊಂದರೆ ಇಲ್ಲ. ಇದನ್ನು ಬದಿಗಿಟ್ಟು ಇನ್ನೊಂದು ಪಾತ್ರೆಯನ್ನು ಒಲೆಯಲ್ಲಿಡುವ. ಇದು ಚೆನ್ನಾಗಿ ಬಿಸಿಯಾದ ಮೇಲೆ ಇದಕ್ಕೆ ಬಿಳಿ ಎಳ್ಳನ್ನು ಸೇರಿಸಿದ್ದೇನೆ. 2 ಸ್ಪೂನ್ನಷ್ಟು ಬಿಳಿ ಎಳ್ಳು ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವುದೇ ಆಯಿಲ್ ಸೇರಿಸಲಿಕ್ಕಿಲ್ಲ, ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಅದು ಕಂದು ಬಣ್ಣಕ್ಕೆ ತಿರುಗಿದ ಮೇಲೆ ಬೆಂಕಿ ಆಫ್ ಮಾಡುವ. ಅದು ಕಪ್ಪಾಗಲಿಕ್ಕೆ ಬಿಡಬಾರ್ದು. ಇನ್ನು ಇದನ್ನು ಈ ಪಾತ್ರೆಯಿಂದ ಬೇರೆ ಪಾತ್ರೆಗೆ ಹಾಕುವ. ಇನ್ನು ಇದೇ ಪಾತ್ರೆಯನ್ನು ಒಲೆಯಲ್ಲಿಟ್ಟುಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಸೇರಿಸಿ ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳುವ. ಒಂದೆರಡು ಸ್ಪೂನಿನಷ್ಟು ಉದ್ದಿನ ಬೇಳೆಯನ್ನು ಹಾಕಿಕೊಂಡಿದ್ದೇನೆ. ಇದು ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನು ಕೂಡ ಫ್ರೈ ಮಾಡಬೇಕು.
ಅದರ ಬಳಿಕ ಇದಕ್ಕೆ 1-2 ಒಣಮೆಣಸನ್ನು ಹಾಕಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಇದ್ದರೆ ಜಾಸ್ತಿ ಮೆಣಸು ಹಾಕ್ಬೋದು. ಮತ್ತು 2 ದಂಟು ಕರಿಬೇವು ಕೂಡ ಹಾಕಿಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಇದೆಲ್ಲವೂ ಚೆನ್ನಾಗಿ ಫ್ರೈ ಆದಮೇಲೆ ತೆಂಗಿನ ತುರಿಯನ್ನು ಹಾಕುವ. ಇಲ್ಲಿ ತೆಂಗಿನ ತುರಿ ಹಾಕಿದ ಮೇಲೆ ಫ್ರೈ ಮಾಡೋದು ಬೇಡ, ಬೆಂಕಿ ಆಫ್ ಮಾಡಿ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಕೊಡುವ. ತೆಂಗಿನ ತುರಿಯನ್ನು ಫ್ರೈ ಮಾಡುವ ಅಗತ್ಯ ಇಲ್ಲ. ಈಗಾಗಲೇ ಬೆಂಕಿ ಆಫ್ ಮಾಡಿದ್ದೇನೆ. ಇನ್ನು ಇದು ತಣಿಲಿಕ್ಕೆ ಬಿಡುವ. ಇದು ಚೆನ್ನಾಗಿ ತಣಿದಾದ ಮೇಲೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅರಿಲಿಕ್ಕಿರೋದು. ಈ ರೀತಿ ಫ್ರೈ ಆಗಿರಬೇಕು. ಇನ್ನು ಈ ಹಾಗಲಕಾಯಿ ಈಗಾಗಲೇ ನಾವು ಉಪ್ಪು ಮತ್ತು ಹುಳಿ ಹಾಕಿ ಇಟ್ಟಂಥದ್ದನ್ನು ಈ ರೀತಿ ಹಿಂಡಿಕೊಂಡು ಬೇಯಲಿಕ್ಕೆ ಇಡಬೇಕು. ಹೀಗೆ ಹಿಂಡುವಾಗ ಈ ರೀತಿ ಅದರ ನೀರು ಬರ್ತದೆ. ಒಂದು ಬಾರಿ ಹಿಂಡಿದರೆ ಸಾಕು. ನಿಮಗೆ ಅಗತ್ಯ ಇದೆ ಅಂತಾದರೆ 2 ಬಾರಿ ಬೇಕಿದ್ದರೂ ಹಿಂಡಿ ಬೇಯಲಿಕ್ಕೆ ಇಡ್ಬೋದು. ಕಹಿ ತೀರಾ ಇಷ್ಟ ಇಲ್ಲ ಅಂತಾದರೆ 2 ಬಾರಿ ಹಿಂಡ್ಬೋದು. ನಾನಿಲ್ಲಿ ಒಂದೇ ಬಾರಿ ಈ ರೀತಿ ಹಿಂಡಿಕೊಂಡು ಬೇಯಲಿಕ್ಕೆ ಇಡುವಂಥದ್ದು. ಇದನ್ನು ಬೇಯಲಿಕ್ಕೆ ಇಡುವಾಗ ಹಿಂಡಿ ಆದಮೇಲೆ ಈ ರೀತಿ ಇಷ್ಟು ನೀರು ಸಿಕ್ಕಿದೆ. ಇದನ್ನು ನಮಗೆ ಚೆಲ್ಲಬೇಕು. ಇನ್ನು ಬೇಯಲಿಕ್ಕೆ ಇಡಲಿಕ್ಕೆ ಇಲ್ಲಿ 2 ಹಸಿಮೆಣಸನ್ನು ಕಟ್ ಮಾಡಿ ಇದಕ್ಕೆ ಹಾಕಿ ಕೊಟ್ಟಿದ್ದೇನೆ. ಇನ್ನು ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸುವ, 1 ಸ್ಪೂನ್ ಉಪ್ಪನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ 1 ಗ್ಲಾಸ್ ನೀರನ್ನು ಸೇರಿಸಿ ಬೇಯಲಿಕ್ಕಿಡಬೇಕು. ಅದೇ ರೀತಿ 2 ದಂಟು ಕರಿಬೇವನ್ನು ಕೂಡ ಹಾಕಿದ್ದೇನೆ. ಈ ರೀತಿ ಅದರ ದಂಟನ್ನು ಕೂಡ ಸೇರಿಸಿದ್ದೇನೆ. ಇನ್ನು ಇಲ್ಲಿ ಒಂದು ದೊಡ್ಡ ಗ್ಲಾಸು ನೀರನ್ನು ಹಾಕಿ ಬೇಯಲಿಕ್ಕಿಡುವ. ಇದನ್ನು ಓಪನ್ ಮಾಡಿಯೇ ಬೇಯಲಿಕ್ಕಿಡಬೇಕು, ಮುಚ್ಚಿಟ್ಟು ಬೇಯಿಸಬಾರ್ದು ಈ ರೀತಿ. ಇನ್ನು ಒಂದು ಜಾರ್ ತಗೊಂಡು ಈಗಾಗಲೇ ನಾವು ಫ್ರೈ ಮಾಡಿಟ್ಟಿರುವಂತಹ ಐಟಮ್ಗಳನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಅರೆದು ತೆಗಿಬೇಕು.
ಇನ್ನು ಬಿಳಿ ಎಳ್ಳನ್ನು ಕೂಡ, ಫ್ರೈ ಮಾಡಿದ ಬಿಳಿ ಎಳ್ಳನ್ನು ಇದಕ್ಕೆ ಈ ರೀತಿ ಸೇರಿಸಿಕೊಡುವ. ಇನ್ನು ಇದಕ್ಕೆ ಅಗತ್ಯದ ನೀರನ್ನು ಹಾಕಿ ಕೊಡುವ. ಇನ್ನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಇನ್ನು ಬೇಯುತ್ತಿರುವಂತಹ ಹಾಗಲಕಾಯಿಗೆ ಬೆಲ್ಲವನ್ನು ಸೇರಿಸುವ.
ತೆಗಿಬೇಕು.
ನಾನಿಲ್ಲಿ ಒಂದು ತುಂಡು ಬೆಲ್ಲ ಹಾಕಿದ್ದೇನೆ. ಅದು ಟೇಸ್ಟ್ ನೋಡಿಕೊಂಡು ಬೇಕಿದ್ದರೆ ಜಾಸ್ತಿ ಸೇರಿಸ್ಬೋದು. ಈಗ ಅರೆದಿಟ್ಟಿರುವಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸುವ. ಈಗ ಹಾಗಲಕಾಯಿ ಚೆನ್ನಾಗಿ ಬೆಂದಿದೆ. ಬೆಂದ ಮೇಲೆ ಇದನ್ನು ಸೇರಿಸಬೇಕು. ಇನ್ನು ಇದಕ್ಕೆ ನೀರು ಸೇರಿಸಿಕೊಂಡು ಪದಾರ್ಥಕ್ಕೆ ಹಾಕಬೇಕು. ಸ್ವಲ್ಪ ಜಾಸ್ತಿಯೇ ನೀರು ಹಾಕಬೇಕಾಗ್ತದೆ, ಯಾಕಂದರೆ ಉದ್ದಿನಬೇಳೆ ಸೇರಿಸಿರುವ ಕಾರಣ ಅದು ಕುದಿದಾದ ಮೇಲೆ ತುಂಬ ಗಟ್ಟಿ ಬರ್ತದೆ. ಆದ ಕಾರಣ ಈ ರೀತಿ ಹದದಲ್ಲಿ ನೀರು ಸೇರಿಸಬೇಕು. ಇನ್ನು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡುವ. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು ಉಪ್ಪು ಸೇರಿಸುವ. ಅದೇ ರೀತಿ ಬೆಲ್ಲ ರುಚಿಗೆ ತಕ್ಕಷ್ಟು ಸಾಕಾಗಲಿಕ್ಕಿಲ್ಲ ಅಂತಾದರೆ ಪುನಃ ಬೆಲ್ಲ ಕೂಡ ಸೇರಿಸಿಕೊಡ್ಬೋದು. ಈಗ ಇದು ಚೆನ್ನಾಗಿ ಕುದಿದಾಗಿದೆ. ಇನ್ನು ಬೆಂಕಿಯನ್ನು ಆಫ್ ಮಾಡಿ ಸ್ವಲ್ಪ ತಣಿಲಿಕ್ಕೆ ಬಿಡುವ. ಅದಾದಮೇಲೆ ನಮಗೆ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಕೊಡಬೇಕು. ಅದಕ್ಕೆ ಬೇಕಾಗಿ ಪಾತ್ರೆ ಒಲೆಯಲ್ಲಿ ಇಟ್ಟು 2 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿಕೊಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆಯನ್ನು ಸೇರಿಸುವ. ಸಾಸಿವೆ ಚೆನ್ನಾಗಿ ಸಿಡಿದಾದ ಮೇಲೆ ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕಿಕೊಡಬೇಕು.
ಇನ್ನು ಇದಕ್ಕೆ ಕರಿಬೇವನ್ನು ಹಾಕಿ ಕೊಡಬೇಕು. ನಾನಿಲ್ಲಿ ಒಂದೆರಡು ದಂಟು ಕರಿಬೇವನ್ನು ತಗೊಂಡಿದ್ದೇನೆ. ಅದನ್ನು ಈ ರೀತಿ ಎಲೆ ತೆಗೆದು ಹಾಕಿ ಕೊಡುವ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಪದಾರ್ಥಕ್ಕೆ ಒಗ್ಗರಣೆ ಕೊಡುವ. ಇದು ತಣಿದ ಹಾಗೆ ಗಟ್ಟಿ ಬರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ನಮಗೆ ಅನ್ನದ ಜೊತೆಗೆ ಅದೇ ರೀತಿ ತಿಂಡಿಗಳ ಜೊತೆಗೂ ಉಪಯೋಗಿಸ್ಬೋದು. ನಮ್ಮ ಸಮಾರಂಭಗಳಿಗೆಲ್ಲ ಸೈಡ್ ಡಿಶ್ ಆಗಿ ಇದನ್ನು ಬಳಸಲಾಗ್ತದೆ. ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅವರಿಗೆಲ್ಲ ಶೇರ್ ಮಾಡಿಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.